ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು ಕೇಸರಿಯ ಬಣ್ಣದಿಂದ ರಾರಾಜಿಸುವಂತಹ ಆ ಧ್ವಜ. ಹಾಗಾದ್ರೆ ಆ ಧ್ವಜದ ಬಗ್ಗೆ ಕೆಲವೊಂದಿಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದೆ, ಅದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಈ ಒಂದು ಧ್ವಜ ಇದೆಯಲ್ಲ, ನೂರ ಅರವತ್ತೊಂದು ಅಡಿ ಎತ್ತರದ ರಾಮ ಮಂದಿರದ ಮೇಲೆ ಕೇಸರಿ ಧ್ವಜ ರಾರಾಜಿಸಲಿದೆ, ನೂರ ಅರವತ್ತೊಂದು ಅಡಿ ಎತ್ತರದ ಮೇಲೆ. ಜೊತೆಗೆ ಈ ಧ್ವಜ ಇಪ್ಪತ್ತೆರಡು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ, ಎರಡೂವರೆ ಕೆಜಿ ತೂಕವನ್ನ ಹೊಂದಿರತಕ್ಕಂತಹ ವಿಶಿಷ್ಟ ಮಾದರಿಯಲ್ಲಿ ಈ ಧ್ವಜವನ್ನ ತಯಾರಿಸಲಾಗಿದೆ. ಜೊತೆಗೆ ಇದು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಳಿಸ್ತಕ್ಕಂತಹ ಗಾಳಿಯನ್ನ ತಡೆದುಕೊಳ್ತಕ್ಕಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಕಾರಣ ಅಂತಂದ್ರೆ ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿರ್ತಕ್ಕಂತಹ ಆ ಗಾಳಿಯ ವೇಗವನ್ನ ತಡೆಯತಕ್ಕಂತಹ ಸಾಮರ್ಥ್ಯ ಇದು ಹೊಂದಬೇಕಾಗತ್ತೆ. ಕಾರಣ, ಇವತ್ತು ಧ್ವಜಾರೋಹಣ ಆದ ಮೇಲೆ ಮೂರನೇ ದಿನಕ್ಕೆ ಅದು ಹರಿದು ಹೋಗಬಾರದಂತಕ್ಕಂತಹ ಒಂದು ಮುಂದಾಲೋಚನೆ ಇಟ್ಟುಕೊಂಡು ಗಂಟೆಗೆ ಅರವತ್ತು ಮ್ಯಾಕ್ಸಿಮಮ್ ಅರವತ್ತು ಕಿಲೋಮೀಟರ್ ವೇಗದ ಗಾಳಿಯನ್ನು ಕೂಡ ತಡೆದಿಟ್ಟುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಧ್ವಜವ ಹೊಂದಿದೆ. ಜೊತೆಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಈ ಧ್ವಜ ತಿರುಗುತ್ತೆ. ನಾಲ್ಕು ದಿಕ್ಕಿನಿಂದ ಎಷ್ಟೇ ಪ್ರಮಾಣದ ಗಾಳಿ ಬೀಸಿದರೂ ಕೂಡ ಅದನ್ನ ಸರಾಗವಾಗಿ ತಡೆ ಹಿಡಿತಕ್ಕಂತಹ ಸಾಮರ್ಥ್ಯ ಈ ಫೋಲ್ ಹೊಂದಿದೆ. ಅಂದ್ರೆ ಅಷ್ಟೊಂದು ವೈಜ್ಞಾನಿಕವಾಗಿ ಈ ಒಂದು ಕಂಬವನ್ನ ನಿರ್ಮಿಸಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಯಾವುದೇ ದಿಕ್ಕಿನಿಂದ ಗಾಳಿ ಬೀಸಿದರೂ ಕೂಡ ಸಾರಾಸಗಟವಾಗಿ ಕೇಸರಿ ಧ್ವಜ ಆಕಾಶದೆತ್ತರದಲ್ಲಿ ರಾರಾಜಿಸ್ತಾ ಇರುತ್ತೆ. ಜೊತೆಗೆ ಈ ಕೇಸರಿ ಧ್ವಜ ಇದೆಯಲ್ಲ, ಈ ಕೇಸರಿ ಧ್ವಜ ಹಾನಿಯಾಗದಂತೆ ವಿಶೇಷವಾಗಿರ್ತಕ್ಕಂತಹ ಒಂದು ಟೆಕ್ನಾಲಜಿಯನ್ನು ಬಳಕೆ ಇದನ್ನ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಈ ಧ್ವಜವನ್ನ ವಿಶೇಷವಾಗಿ ಅಹಮದಾಬಾದ್ನಲ್ಲಿ ತಯಾರಿಸಲಾಗಿದೆ ಈ ಕೇಸರಿ ಧ್ವಜವನ್ನ. ಇನ್ನು ಕೇಸರಿ ಬಣ್ಣದ ಧ್ವಜದಲ್ಲಿ ಸೂರ್ಯ ದೇವರು ಮತ್ತು ಹಿಂದೂ ಧರ್ಮದ ಪ್ರಮುಖ ಚಿಹ್ನೆಯಾಗಿರ್ತಕ್ಕಂತಹ ಓಂ ಚಿಹ್ನೆಯನ್ನ ಹೊಂದಿದೆ. ಇದನ್ನ ವಿಶಿಷ್ಟವಾಗಿ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಮಹತ್ವವುಳ್ಳಂತಹ ವಿಶಿಷ್ಟವಾದ ಮರದ ಚಿತ್ರವನ್ನು ಕೂಡ ಈ ಧ್ವಜದಲ್ಲಿ ಚಿತ್ರಿಸಲಾಗಿದೆ. ಇನ್ನು ಧ್ವಜವನ್ನ ಮೂರು ಪದರಗಳ ಬಟ್ಟೆಯಿಂದ ತಯಾರಿಸಲಾಗಿದೆ. ನಾವು ಆಗ್ಲೇ ಹೇಳಿದ ಹಾಗೆ ಗಂಟೆಗೆ ಅರವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಗಾಳಿ ಬೀಸಿದರೂ ಕೂಡ ಹರಿದು ಹೋಗಬಾರದಂತಕ್ಕಂಥ ಹಿನ್ನೆಲೆಯಲ್ಲಿ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಧ್ವಜದ ಒಂದು ಅಂಚುಗಳನ್ನ ವಿಶೇಷವಾಗಿ ಚಿನ್ನದ ರೇಷ್ಮೆಯಿಂದ ಇದನ್ನ ತಯಾರಿಸಲಾಗಿದೆ. ಹಾಗಾಗಿ ಈ ಧ್ವಜ ಇದೆಯಲ್ಲ ಬಹಳಷ್ಟು ವೈಶಿಷ್ಟ್ಯತೆಯಿಂದ ಅತ್ಯಂತ ಆಕರ್ಷಣೆಯಿಂದ ಕೂಡಿದೆ. ಹಾಗಾಗಿ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಲ್ಲ ಭಾರತೀಯರು ಕೂಡ ಕಾತುರರಾಗಿದ್ದಾರೆ. ಇನ್ನು ಮುಂದಿನ ಸುದ್ದಿಯನ್ನ ನೋಡ್ತಾ ಹೋಗೋಣ. ಇನ್ನು ನಾಳೆ Ayodhya Ram Mandir ದೇವಸ್ಥಾನದ ಮೇಲೆ ಧ್ವಜಾರೋಹಣ ಮಾಡೋಕೆ ಇದೀಗ ಕ್ಷಣಗಣನೆ ಶುರುವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು ಕೇಸರಿಯ ಬಣ್ಣದಿಂದ ರಾರಾಜಿಸುವಂತಹ ಆ ಧ್ವಜ. ಹಾಗಾದ್ರೆ ಆ ಧ್ವಜದ ಬಗ್ಗೆ ಕೆಲವೊಂದಿಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದೆ, ಅದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ.
ಈ ಒಂದು ಧ್ವಜ ಇದೆಯಲ್ಲ, ನೂರ ಅರವತ್ತೊಂದು ಅಡಿ ಎತ್ತರದ ರಾಮ ಮಂದಿರದ ಮೇಲೆ ಕೇಸರಿ ಧ್ವಜ ರಾರಾಜಿಸಲಿದೆ, ನೂರ ಅರವತ್ತೊಂದು ಅಡಿ ಎತ್ತರದ ಮೇಲೆ. ಜೊತೆಗೆ ಈ ಧ್ವಜ ಇಪ್ಪತ್ತೆರಡು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ, ಎರಡೂವರೆ ಕೆಜಿ ತೂಕವನ್ನ ಹೊಂದಿರತಕ್ಕಂತಹ ವಿಶಿಷ್ಟ ಮಾದರಿಯಲ್ಲಿ ಈ ಧ್ವಜವನ್ನ ತಯಾರಿಸಲಾಗಿದೆ. ಜೊತೆಗೆ ಇದು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಳಿಸ್ತಕ್ಕಂತಹ ಗಾಳಿಯನ್ನ ತಡೆದುಕೊಳ್ತಕ್ಕಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಕಾರಣ ಅಂತಂದ್ರೆ ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿರ್ತಕ್ಕಂತಹ ಆ ಗಾಳಿಯ ವೇಗವನ್ನ ತಡೆಯತಕ್ಕಂತಹ ಸಾಮರ್ಥ್ಯ ಇದು ಹೊಂದಬೇಕಾಗತ್ತೆ. ಕಾರಣ ಇವತ್ತು ಧ್ವಜಾರೋಹಣ ಆದ ಮೇಲೆ ಮೂರನೇ ದಿನಕ್ಕೆ ಅದು ಹರಿದು ಹೋಗಬಾರದಂತಕ್ಕಂತಹ ಒಂದು ಮುಂದಾಲೋಚನೆ ಇಟ್ಟುಕೊಂಡು ಗಂಟೆಗೆ ಅರವತ್ತು ಮ್ಯಾಕ್ಸಿಮಮ್ ಅರವತ್ತು ಕಿಲೋಮೀಟರ್ ವೇಗದ ಗಾಳಿಯನ್ನು ಕೂಡ ತಡೆದಿಟ್ಟುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಧ್ವಜವ ಹೊಂದಿದೆ. ಜೊತೆಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಈ ಧ್ವಜ ತಿರುಗುತ್ತೆ. ನಾಲ್ಕು ದಿಕ್ಕಿನಿಂದ ಎಷ್ಟೇ ಪ್ರಮಾಣದ ಗಾಳಿ ಬೀಸಿದರೂ ಕೂಡ ಅದನ್ನ ಸರಾಗವಾಗಿ ತಡೆ ಹಿಡಿತಕ್ಕಂತಹ ಸಾಮರ್ಥ್ಯ ಈ ಫೋಲ್ ಹೊಂದಿದೆ. ಅಂದ್ರೆ ಅಷ್ಟೊಂದು ವೈಜ್ಞಾನಿಕವಾಗಿ ಈ ಒಂದು ಕಂಬವನ್ನ ನಿರ್ಮಿಸಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಯಾವುದೇ ದಿಕ್ಕಿನಿಂದ ಗಾಳಿ ಬೀಸಿದರೂ ಕೂಡ ಸಾರಾಸಗಟವಾಗಿ ಕೇಸರಿ ಧ್ವಜ ಆಕಾಶದೆತ್ತರದಲ್ಲಿ ರಾರಾಜಿಸ್ತಾ ಇರುತ್ತೆ. ಜೊತೆಗೆ ಈ ಕೇಸರಿ ಧ್ವಜ ಇದೆಯಲ್ಲ, ಈ ಕೇಸರಿ ಧ್ವಜ ಹಾನಿಯಾಗದಂತೆ ವಿಶೇಷವಾಗಿರ್ತಕ್ಕಂತಹ ಒಂದು ಟೆಕ್ನಾಲಜಿಯನ್ನು ಬಳಕೆ ಇದನ್ನ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಈ ಧ್ವಜವನ್ನ ವಿಶೇಷವಾಗಿ ಅಹಮದಾಬಾದ್ನಲ್ಲಿ ತಯಾರಿಸಲಾಗಿದೆ ಈ ಕೇಸರಿ ಧ್ವಜವನ್ನ. ಇನ್ನು ಕೇಸರಿ ಬಣ್ಣದ ಧ್ವಜದಲ್ಲಿ ಸೂರ್ಯ ದೇವರು ಮತ್ತು ಹಿಂದೂ ಧರ್ಮದ ಪ್ರಮುಖ ಚಿಹ್ನೆಯಾಗಿರ್ತಕ್ಕಂತಹ ಓಂ ಚಿಹ್ನೆಯನ್ನ ಹೊಂದಿದೆ. ಇದನ್ನ ವಿಶಿಷ್ಟವಾಗಿ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಮಹತ್ವವುಳ್ಳಂತಹ ವಿಶಿಷ್ಟವಾದ ಮರದ ಚಿತ್ರವನ್ನು ಕೂಡ ಈ ಧ್ವಜದಲ್ಲಿ ಚಿತ್ರಿಸಲಾಗಿದೆ. ಇನ್ನು ಧ್ವಜವನ್ನ ಮೂರು ಪದರಗಳ ಬಟ್ಟೆಯಿಂದ ತಯಾರಿಸಲಾಗಿದೆ. ನಾವು ಆಗ್ಲೇ ಹೇಳಿದ ಹಾಗೆ ಗಂಟೆಗೆ ಅರವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಗಾಳಿ ಬೀಸಿದರೂ ಕೂಡ ಹರಿದು ಹೋಗಬಾರದಂತಕ್ಕಂಥ ಹಿನ್ನೆಲೆಯಲ್ಲಿ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಧ್ವಜದ ಒಂದು ಅಂಚುಗಳನ್ನ ವಿಶೇಷವಾಗಿ ಚಿನ್ನದ ರೇಷ್ಮೆಯಿಂದ ಇದನ್ನ ತಯಾರಿಸಲಾಗಿದೆ. ಹಾಗಾಗಿ ಈ ಧ್ವಜ ಇದೆಯಲ್ಲ ಬಹಳಷ್ಟು ವೈಶಿಷ್ಟ್ಯತೆಯಿಂದ ಅತ್ಯಂತ ಆಕರ್ಷಣೆಯಿಂದ ಕೂಡಿದೆ. ಹಾಗಾಗಿ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಲ್ಲ ಭಾರತೀಯರು ಕೂಡ ಕಾತುರರಾಗಿದ್ದಾರೆ. ಇನ್ನು ಮುಂದಿನ ಸುದ್ದಿಯನ್ನ ನೋಡ್ತಾ ಹೋಗೋಣ. ಇನ್ನು ನಾಳೆ ಅಯೋಧ್ಯೆ ರಾಮ ಮಂದಿರದ ದೇವಸ್ಥಾನದ ಮೇಲೆ ಧ್ವಜಾರೋಹಣ ಮಾಡೋಕೆ ಇದೀಗ ಕ್ಷಣಗಣನೆ ಶುರುವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು ಕೇಸರಿಯ ಬಣ್ಣದಿಂದ ರಾರಾಜಿಸುವಂತಹ ಆ ಧ್ವಜ. ಹಾಗಾದ್ರೆ ಆ ಧ್ವಜದ ಬಗ್ಗೆ ಕೆಲವೊಂದಿಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಅದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ.
ಈ ಒಂದು ಧ್ವಜ ಇದೆಯಲ್ಲ, ನೂರ ಅರವತ್ತೊಂದು ಅಡಿ ಎತ್ತರದ ರಾಮ ಮಂದಿರದ ಮೇಲೆ ಕೇಸರಿ ಧ್ವಜ ರಾರಾಜಿಸಲಿದೆ, ನೂರ ಅರವತ್ತೊಂದು ಅಡಿ ಎತ್ತರದ ಮೇಲೆ. ಜೊತೆಗೆ ಈ ಧ್ವಜ ಇಪ್ಪತ್ತೆರಡು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ, ಎರಡೂವರೆ ಕೆಜಿ ತೂಕವನ್ನ ಹೊಂದಿರತಕ್ಕಂತಹ ವಿಶಿಷ್ಟ ಮಾದರಿಯಲ್ಲಿ ಈ ಧ್ವಜವನ್ನ ತಯಾರಿಸಲಾಗಿದೆ. ಜೊತೆಗೆ ಇದು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಳಿಸ್ತಕ್ಕಂತಹ ಗಾಳಿಯನ್ನ ತಡೆದುಕೊಳ್ತಕ್ಕಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಕಾರಣ ಅಂತಂದ್ರೆ ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿರ್ತಕ್ಕಂತಹ ಆ ಗಾಳಿಯ ವೇಗವನ್ನ ತಡಿತಕ್ಕಂತಹ ಸಾಮರ್ಥ್ಯ ಇದು ಹೊಂದಬೇಕಾಗತ್ತೆ. ಕಾರಣ ಇವತ್ತು ಧ್ವಜಾರೋಹಣ ಆದ ಮೇಲೆ ಮೂರನೇ ದಿನಕ್ಕೆ ಅದು ಹರಿದು ಹೋಗಬಾರದಂತಕ್ಕಂತಹ ಒಂದು ಮುಂದಾಲೋಚನೆ ಇಟ್ಟುಕೊಂಡು ಗಂಟೆಗೆ ಅರವತ್ತು ಮ್ಯಾಕ್ಸಿಮಮ್ ಅರವತ್ತು ಕಿಲೋಮೀಟರ್ ವೇಗದ ಗಾಳಿಯನ್ನು ಕೂಡ ತಡೆದಿಟ್ಟುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಧ್ವಜವ ಹೊಂದಿದೆ. ಜೊತೆಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂತಹ ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಈ ಧ್ವಜ ತಿರುಗುತ್ತೆ. ನಾಲ್ಕು ದಿಕ್ಕಿನಿಂದ ಎಷ್ಟೇ ಪ್ರಮಾಣದ ಗಾಳಿ ಬೀಸಿದರೂ ಕೂಡ ಅದನ್ನ ಸರಾಗವಾಗಿ ತಡೆ ಹಿಡಿತಕ್ಕಂತಹ ಸಾಮರ್ಥ್ಯ ಈ ಫೋಲ್ ಹೊಂದಿದೆ. ಅಂದ್ರೆ ಅಷ್ಟೊಂದು ವೈಜ್ಞಾನಿಕವಾಗಿ ಈ ಒಂದು ಕಂಬವನ್ನ ನಿರ್ಮಿಸಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ಯಾವುದೇ ದಿಕ್ಕಿನಿಂದ ಗಾಳಿ ಬೀಸಿದರೂ ಕೂಡ ಸಾರಾಸಗಟವಾಗಿ ಕೇಸರಿ ಧ್ವಜ ಆಕಾಶದೆತ್ತರದಲ್ಲಿ ರಾರಾಜಿಸ್ತಾ ಇರುತ್ತೆ. ಜೊತೆಗೆ ಈ ಕೇಸರಿ ಧ್ವಜ ಇದೆಯಲ್ಲ, ಈ ಕೇಸರಿ ಧ್ವಜ ಹಾನಿಯಾಗದಂತೆ ವಿಶೇಷವಾಗಿರ್ತಕ್ಕಂತಹ ಒಂದು ಟೆಕ್ನಾಲಜಿಯನ್ನು ಬಳಕೆ ಇದನ್ನ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಈ ಧ್ವಜವನ್ನ ವಿಶೇಷವಾಗಿ ಅಹಮದಾಬಾದ್ನಲ್ಲಿ ತಯಾರಿಸಲಾಗಿದೆ ಈ ಕೇಸರಿ ಧ್ವಜವನ್ನ. ಇನ್ನು ಕೇಸರಿ ಬಣ್ಣದ ಧ್ವಜದಲ್ಲಿ ಸೂರ್ಯ ದೇವರು ಮತ್ತು ಹಿಂದೂ ಧರ್ಮದ ಪ್ರಮುಖ ಚಿಹ್ನೆಯಾಗಿರ್ತಕ್ಕಂತಹ ಓಂ ಚಿಹ್ನೆಯನ್ನ ಹೊಂದಿದೆ. ಇದನ್ನ ವಿಶಿಷ್ಟವಾಗಿ ತಯಾರಿಸಲಾಗಿದೆ. ಜೊತೆಗೆ ಧಾರ್ಮಿಕ ಮಹತ್ವವುಳ್ಳಂತಹ ವಿಶಿಷ್ಟವಾದ ಮರದ ಚಿತ್ರವನ್ನು ಕೂಡ ಈ ಧ್ವಜದಲ್ಲಿ ಚಿತ್ರಿಸಲಾಗಿದೆ. ಇನ್ನು ಧ್ವಜವನ್ನ ಮೂರು ಪದರಗಳ ಬಟ್ಟೆಯಿಂದ ತಯಾರಿಸಲಾಗಿದೆ. ನಾವು ಆಗ್ಲೇ ಹೇಳಿದ ಹಾಗೆ ಗಂಟೆಗೆ ಅರವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಗಾಳಿ ಬೀಸಿದರೂ ಕೂಡ ಹರಿದು ಹೋಗಬಾರದಂತಕ್ಕಂಥ ಹಿನ್ನೆಲೆಯಲ್ಲಿ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಧ್ವಜದ ಒಂದು ಅಂಚುಗಳನ್ನ ವಿಶೇಷವಾಗಿ ಚಿನ್ನದ ರೇಷ್ಮೆಯಿಂದ ಇದನ್ನ ತಯಾರಿಸಲಾಗಿದೆ. ಹಾಗಾಗಿ ಈ ಧ್ವಜ ಇದೆಯಲ್ಲ ಬಹಳಷ್ಟು ವೈಶಿಷ್ಟ್ಯತೆಯಿಂದ ಅತ್ಯಂತ ಆಕರ್ಷಣೆಯಿಂದ ಕೂಡಿದೆ. ಹಾಗಾಗಿ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಲ್ಲ ಭಾರತೀಯರು ಕೂಡ ಕಾತುರರಾಗಿದ್ದಾರೆ. ಇನ್ನು ಮುಂದಿನ ಸುದ್ದಿಯನ್ನ ನೋಡ್ತಾ.